ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 11, 2025ರಂದು mysuru ನಗರದ ಅಗ್ರಹಾರದಲ್ಲಿರುವ ಶೃಂಗೇರಿ ಶಂಕರ ಮಠದಲ್ಲಿ ಆಷಾಢ ಮಾಸದ ಪ್ರಯುಕ್ತ 150ಕ್ಕೂ ಹೆಚ್ಚು ಪೌರ ಕಾರ್ಮಿಕರಿಂದ ಲಲಿತ ಸಹಸ್ರನಾಮ ಪಾರಾಯಣ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರಾದ ಟಿಎಸ್ ಶ್ರೀವತ್ಸ, ಮೂಡಾ ಮಾಜಿ ಅಧ್ಯಕ್ಷರಾದ ಎಚ್ವಿ ರಾಜೀವ್, ಅಖಿಲ KARNATAKA ಬ್ರಾಹ್ಮಣ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಲಕ್ಷ್ಮೀದೇವಿ, ಮಾಜಿ ನಗರ ಪಾಲಿಕಾ ಸದಸ್ಯರಾದ ಸೌಭಾಗ್ಯಮೂರ್ತಿ, mysuru ನಗರ ಮತ್ತು ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ಡಿಟಿ ಪ್ರಕಾಶ್, ಕಲ್ಪನಾ ರಾಮಚಂದ್ರ, ಮಠದ ವ್ಯವಸ್ಥಾಪಕರಾದ ಶೇಷಾದ್ರಿ, ಹರೀಶ್, ಎಂಆರ್ ಬಾಲಕೃಷ್ಣ, ಅಜಯ್ ಶಾಸ್ತ್ರಿ, ರಂಗನಾಥ್ ಹಾಗೂ ಇನ್ನಿತರರು ಭಾಗವಹಿಸಿದರು.
ಸಂವತ್ಸರಸ್ಯ ಕೃಷ್ಣಪಕ್ಷೇ ಪ್ರತಿಪತ್ತಿತೌ ಭಾರ್ಗವಾಸರ ಯುಕ್ತಾಯಾಂ ಶುಭಮಾನ ಶುಭನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ಶುಭತಿಥೌ.
ಎಲ್ಲ ನಿಮ್ಮ ನಿಮ್ಮ ರಾಶಿ, ನಕ್ಷತ್ರ, ಹೆಸರು, ಗೋತ್ರಗಳನ್ನ ಹೇಳ್ಕೊಳ್ಳಿ. ಎಲ್ಲ ನಿಮ್ಮ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರಗಳನ್ನ ಹೇಳ್ಕೊಳ್ಳಿ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಉಭಯ ಜಗದ್ಗುರುಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, 101 ವರ್ಷದ ಹಿಂದೆ, 101 ವರ್ಷಗಳ ಹಿಂದೆ ಪ್ರತಿಷ್ಠಾಪನೆಯಾದಂಥ ಮೈಸೂರಿನಲ್ಲಿ ಶ್ರೀ ಶೃಂಗೇರಿಯ ಶಾಖಾ ಮಠವಾದ ಶಂಕರ ಮಠ 101 ವರ್ಷಗಳ ಹಿಂದೆ ಇಲ್ಲಿ ಸ್ಥಾಪನೆಯಾಯಿತು. ಕಳೆದ ವರ್ಷದಲ್ಲಿ ಜಗದ್ಗುರು ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಅಮೃತಹಸ್ತದಿಂದ ಶತಮಾನೋತ್ಸವ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಯಿತು. ಇಲ್ಲಿಯ ಧರ್ಮಾಧಿಕಾರಿಗಳಾದಂಥ ರಾಮಚಂದ್ರ ಅವರ ಮಾರ್ಗದರ್ಶನದಲ್ಲಿ ಪ್ರತಿನಿತ್ಯವೂ ಶಾರದಾಮ್ಮನವರಿಗೆ ವಿಶೇಷವಾದ ಪೂಜೆ, ವಿಶೇಷವಾದ ಅಲಂಕಾರಗಳು ಇದೆಲ್ಲ ನಡೀತಾ ಬಂದಿದೆ. ಮೈಸೂರಿನ ವಿಭಾಗದಲ್ಲಿ ಆಷಾಢ ಮಾಸವೆಂಬುದು ಒಂದು ವಿಶೇಷವಾಗಿರುತ್ತದೆ. ಅದರಲ್ಲೂ ಆಷಾಢ ಶುಕ್ರವಾರಗಳಂದು ಜಗನ್ಮಾತೆಯಾದ ಜಗದ್ರಕ್ಷಕರಾದಂಥ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಭಾಗ್ಯವನ್ನು ಪಡೆಯುವುದು ಒಂದು ಮಹತ್ವ. ಅದೇ ರೀತಿ ನಮ್ಮ ಶೃಂಗೇರಿ ಮಠ ಶಂಕರ ಮಠದಲ್ಲಿ ಶಾರದಾಮ್ಮನವರ ದರ್ಶನವನ್ನು ಪಡೆಯೋಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಆಷಾಢ ಮಾಸದಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಈ ಒಂದು ಆಷಾಢದಲ್ಲಿ ವಿಶೇಷ ಶುಕ್ರವಾರ ದಿನದಂದು ಎಲ್ಲ ಮಹಿಳೆಯರಿಂದ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆಯನ್ನು ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪವನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ಈ ಶುಕ್ರವಾರದಂದು ಮೈಸೂರಿನ ಸ್ವಚ್ಛತಾ ಕಾರ್ಮಿಕರಾದಂತಹ ಪೌರ ಕಾರ್ಮಿಕರನ್ನು ಕರೆಸಿ ಮಹಿಳೆಯರಿಗೆ ಅವರಿಗೆ ಲಲಿತಾ ಸಹಸ್ರನಾಮವನ್ನು ಹೇಳಿಕೊಟ್ಟು ಅವರಿಂದ ಲಲಿತಾ ಸಹಸ್ರನಾಮ ಅರ್ಚನೆಯನ್ನು ಮಾಡಿಸಿ ಎಲ್ಲರಿಗೂ ಒಳ್ಳೆಯದಾಗಬೇಕು, ಜಗತ್ತಿಗೆ ಎಲ್ಲ ಲೋಕಾ ಸಮಸ್ತ ಸುಖಿನೋ ಭವಂತು ಎಂಬಂತೆ ಎಲ್ಲರಿಗೂ ಒಳ್ಳೆಯದಾಗಬೇಕು, ಲೋಕ ಕಲ್ಯಾಣವಾರ್ಥವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಇದರಲ್ಲಿ ಪ್ರತಿ ವಾರನೂ ಮೊದಲನೇ ಶುಕ್ರವಾರದಂದು ಒಂದು 300 ಜನ, ಎರಡನೇ ಶುಕ್ರವಾರದಂದು 350 ಜನ, ಈಗ ಮೂರನೇ ಶುಕ್ರವಾರ ನಡೀತಿರೋದಂಥದ್ದಲ್ಲಿ 400 ಜನ ಪಾಲ್ಗೊಂಡಿದ್ದಾರೆ. ಇದರಲ್ಲಿ 200 ಜನ mysuru ನಗರವನ್ನು ಪ್ರತಿನಿತ್ಯ ಬೆಳಗ್ಗೆ ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿಸುವಂತಹ ಪೌರಕಾರ್ಮಿಕರು, ಮಹಿಳೆಯ ಪೌರಕಾರ್ಮಿಕರು 200 ಜನ ಅವರ ಕುಟುಂಬದವರೆಲ್ಲ ಸೇರಿ ಬಂದು ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮದಿಂದ ಅವರಿಗೂ ಒಳ್ಳೆಯದಾಗಬೇಕು, ಸಮಾಜಕ್ಕೂ ಒಳ್ಳೆಯದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಪರಿಪೂರ್ಣವಾಗಿ ಶಂಕರ ಮಠದ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇದಕ್ಕೆ ನಮ್ಮ ಶ್ರೀಮಠದ ಕಾರ್ಯಕರ್ತರಾದಂತಹ ಹರೀಶು ಬಾಲಕೃಷ್ಣ ಅವರು ಹಾಗೂ ಡಾಕ್ಟರ್ ಲಕ್ಷ್ಮೀ ಮೇಡಮ್ ಅವರು ಹಾಗೂ ಸೌಭಾಗ್ಯಮೂರ್ತಿಯವರು ಅವಿರತವಾಗಿ ಶ್ರಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದೆಲ್ಲದಕ್ಕೂ ನಮ್ಮ ಹಿಂದೆ ನಮ್ಮ ಧರ್ಮಾಧಿಕಾರಿಗಳಾದಂತಹ ರಾಮಚಂದ್ರರವರು ನಮಗೆ ಶಕ್ತಿಯಾಗಿ ನಿಂತು ಈ ಕಾರ್ಯಕ್ರಮವನ್ನು ನಡೆಸಲು ನಮಗೆ ಒಂದು ಧೈರ್ಯವನ್ನು ತುಂಬಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಗುರುಗಳಲ್ಲಿ ನನ್ನ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ ಎರಡು ಮಾತನ್ನು ನಾನು ಮುಗಿಸ್ತೇನೆ. ನನ್ನ ಹೆಸರು ಶೇಷಾದ್ರಿ ಅಂತ, ಶಂಕರಮಠದ ವ್ಯವಸ್ಥಾಪಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಶೇಷಾದ್ರಿ ಭಟ್ಟ ಅಂತೇಳಿ.
ವರ್ಷದ ಇತಿಹಾಸದಲ್ಲಿ ಸುಮಾರು ಸಲ ಎಲ್ಲರೂ ಒಂದು ಸಹಿತ ಲಲಿತಾ ಸಹಸ್ರನಾಮದ ಕುಂಕುಮಾರ್ಚನೆ ಪಾರಾಯಣಗಳನ್ನ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಇದೊಂದು ವಿಶೇಷ ದಿನ. ಈ ವಿಶೇಷ ದಿನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಮೈಸೂರಲ್ಲಿ ಇರ್ತಕ್ಕಂತಹ ಸುಮಾರು ಬಡಾವಣೆಯ ಪೌರ ಕಾರ್ಮಿಕರು ನಮ್ಮ ಶಂಕರ ಮಠಕ್ಕೆ ಬಂದು ಈ ಒಂದು ಆಷಾಢ ಶುಕ್ರವಾರದಲ್ಲಿ ಆ ಜಗನ್ಮಾತೆ ಲಲಿತಾ ಪರಮೇಶ್ವರಿಯ ಕುಂಕುಮ ಸಹಸ್ರನಾಮ ಮಾಡಿರೋದು ಇದೇ ಮೊದಲು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಎಷ್ಟೇ ಕಷ್ಟಪಟ್ಟರೂ ಸಹಿತ ಸ್ವಇಚ್ಛೆಯಿಂದ ಒಂದೆರಡು ಸಲ ಈ ರೀತಿ ಮಾಡ್ತೀವಿ, ತಾವು ಬರಬೇಕಾಗತ್ತೆ, ಒಂದು ಕಲ್ಯಾಣ ದೃಷ್ಟಿಸ್ಥವಾಗಿ ಹೇಳ್ಕೊಡ್ತಕ್ಕಂತಹ ಒಂದು ಸಾಧನೆಯನ್ನ ಮಾಡಕ್ ಹೋದಾಗ ನಮ್ಮ ಡಾಕ್ಟರ್ ಲಕ್ಷ್ಮೀದೇವಿ ಹಾಗೂ ಸೌಭಾಗ್ಯಮೂರ್ತಿ ಮತ್ತು ಅವರ ತಂಡ ಈ ಒಂದು ಪೌರ ಕಾರ್ಮಿಕರನ್ನ ಅವರವರ ವಲಯದಲ್ಲಿಯೇ ಸಹಿತ ಭೇಟಿ ಮಾಡಿ ಬೆಳಗಿನ ಜಾವ 5:45ಗೆ ಹೋಗಿ ಅವ್ರುಗಳನ್ನೆಲ್ಲ ಭೇಟಿ ಮಾಡಿ, ಈ ರೀತಿ ಇದೆ, ನೀವು ಕಲಿಬೇಕು, ನೀವು ಕಲಿತ್ರೆ ತುಂಬಾ ಒಳ್ಳೇದಾಗತ್ತೆ, ನಿಮ್ಮ ಮನೆಗೂ ಎಲ್ಲರಿಗೂ ಸಹಿತ ಒಳ್ಳೇದಾಗತ್ತೆ ಅಂತ ಹೇಳಿ ಅವರ ಮನಸ್ಸನ್ನು ಒಲಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಒಂದು 145 ಜನನ್ನ ಕರ್ಕೊಂಡ್ಬಂದಿರೋದು ಒಂದು ಹೆಗ್ಗಳಿಕೆ ಆಗುತ್ತೆ.
ಇದೊಂದು ವಿಶೇಷವಾದಂಥ ಕಾರ್ಯಕ್ರಮ. ಶಂಕರ ಮಠದ ಕಳೆದ ಒಂದು 6-7 ತಿಂಗಳಿಂದ ಈ ರೀತಿಯಲ್ಲಿ ಸಮಾಜಮುಖಿ ಕೆಲಸವನ್ನ ಮಾಡುವಂಥದ್ದನ್ನ ಕಳೆದ 6-7 ತಿಂಗಳಿಂದ ಮೈಸೂರಿನಲ್ಲಿ ಇದೇ ಪ್ರಾಂಗಣದಲ್ಲಿ ನಡೆಸ್ಕೊಂಡು ಬರ್ತಾ ಇರೋದನ್ನ ನಿಮ್ ಗಮನಕ್ಕೆ ತರ್ತೀನಿ ಬಂಧುಗಳೇ. ಇತ್ತೀಚೆಗೆ ವಿದ್ಯಾರ್ಥಿ ವೇತನದ ವಿತರಣೆಯ ಕಾರ್ಯಕ್ರಮವನ್ನು ಶಂಕರ ಮಠದ ಶೃಂಗೇರಿ ಶಂಕರ ಮಠದಿಂದನೇ ಬಂದಂತ ಚೆಕ್ಕನ್ನ ವಿದ್ಯಾರ್ಥಿಗಳಿಗೆ ವಿತರಿಸುವಂತ, ಎಲ್ಲ ಕೋಮಿನ ಎಲ್ಲಾ ಪ್ರತಿಭಾವಂತರಿಗೆ ವಿತರಿಸುವಂತ ಕಾರ್ಯಕ್ರಮವೂ ಇದೇ ಸಭಾಂಗಣದಲ್ಲಿ ನಡೆದಿತ್ತು ಅನ್ನೋದನ್ನ ತಮ್ಮೆಲ್ಲರೂ ಗಮನಕ್ಕೂ ತರಕ್ ಬಯಸ್ತೇನೆ. ಇವತ್ತು ಪೌರ ಕಾರ್ಮಿಕರು ಲಲಿತಾ ಸಹಸ್ರನಾಮವನ್ನ ಹೇಳಕ್ ಬರ್ತಾರೆ, ಲಲಿತಾ ಸಹಸ್ರನಾಮವನ್ನ ಕಲ್ತ್ಕೊಂಡು ಹೇಳಲಿಕ್ಕೆ ಬರ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಸಾಕಷ್ಟು ಇದಕ್ಕೆ ಹೌದಾ, ಇವ್ರ ಸಮಯ ಎಲ್ಲಿದೆ, ಪೌರ ಕಾರ್ಮಿಕರ ಮಹಿಳೆಯರು ಯಾವ ರೀತಿಯಲ್ಲಿ ಸಮಯ ಹೊಂದಿಸ್ಕೊಂಡು ಈ ಒಂದು ಲಲಿತಾ ಸಹಸ್ರನಾಮವನ್ನ ಹೇಳಲಿಕ್ಕೆ ಬರ್ತಾರೆ. ಮತ್ತೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಮೂರು ಆಚಾರ್ಯರು ಅಂತ ಏನ್ ಹೇಳ್ತೀವಿ, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಅಂತೇಳಿ. ಎಲ್ಲರೂ ಮಾಡ್ತಾ ಇದ್ದಿದ್ದು ಒಂದೇ ಕೆಲಸ ಅಂತ ಹೇಳಿದ್ರೆ, ಸಮಾಜದಲ್ಲಿ ಅಸಮಾನತೆ ಏನಿದೆ ಅದನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಮೂವರು ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋದನ್ನ ನೀವೆಲ್ಲರೂ ಕೇಳಿ ತಿಳ್ಕೊಂಡಿರ್ತೀರಿ. ಇವತ್ತು ಪ್ರತ್ಯಕ್ಷ ಅದರ ಅನುಭವವನ್ನು ತಾವೆಲ್ಲರೂ ಮಾಡಿದ್ದೀರಿ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು.
ಲಲಿತಾ ಸಹಸ್ರನಾಮ ಕಾರ್ಯಕ್ರಮವನ್ನ ಸಮಾಜ ನಿರೀಕ್ಷೆ ಮಾಡೋದಕ್ಕಿಂತ ಮಿಗಿಲಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ಈ ಶಂಕರ ಮಠದ ಆವರಣದಲ್ಲಿ ಶೃಂಗೇರಿ ಪೀಠಾಧಿಪತಿಗಳ ಆಶೀರ್ವಾದದೊಂದಿಗೆ ಅವರ ಆದೇಶದಂತೆ ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಶ್ಲಾಘನೀಯ ಕೆಲಸ ಇವತ್ತು ನಮ್ಮ ಕಣ್ಮುಂದೆ ನಡೀತಾ ಇದೆ.
ಶೃಂಗೇರಿಯಿಂದ ಏರ್ಪಡಿಸಿದ್ದಾರೆ. ಇದು ಸಮಾಜದಲ್ಲಿ ಸಾಮರಸ್ಯ ತರುವಂಥದ್ದು. ನೀವೆಲ್ಲ ಈ ಥರ ಹೇಳಿದ ಲಲಿತಾ ಸಹಸ್ರನಾಮ, ಅದರಲ್ಲಿ 47ನೇ ಶ್ಲೋಕ ಹೇಳಬೇಕು. ನಿಶ್ಚಿಂತ ನಿರಹಂಕಾರ ನಿರ್ಮೋಹ ಮೋಹನಾಶಿನಿ ನಿರ್ಮಮ ಮಮತಾ ಹಂತ್ರಿ ನಿಷ್ಪಾಪ ಪಾಪನಾಶಿನಿ.
ಬಂದು ನಮ್ಗೆ 10 ದಿನ, 10-15 ದಿನ ನಮಗೆ ಬಾಯಿಪಾಠ ಮಾಡಿ ಇಲ್ಲಿರೋ ಎಲ್ಲ ದೇಶ, ಇಲ್ಲಿರೋ ನಮ್ಮ ಸುತ್ತಮುತ್ತ ಜನ ಎಲ್ಲ ಸಮೃದ್ಧಿಯಾಗಿರ್ಬೇಕು, ಎಲ್ಲ ಕಲ್ತ್ಕೋಬೇಕು ಶ್ಲೋಕಗಳನ್ನು ಅಂತ ಹೇಳಿ ನಮಗೆಲ್ಲರಿಗೂ ಒಳ್ಳೆಯ ಒಂದು 10 ದಿನ ನಮಗೆ ಬಾಯಿಪಾಠ ಮಾಡಿ ನಾವು ಇದನ್ನು ಕಲ್ತ್ಕೊಂಡು ತುಂಬ ಖುಷಿ ಆಯಿತು. ಅವ್ರು ಬಂದು ಮಾಡ್ತಾ ಇರೋದು ತುಂಬ ನಮಗೆ ಮನಸ್ಸಲ್ಲಿ ಇದು ಮಾಡಬೇಕು, ಇದು ಓದಬೇಕು, ಇದನ್ನ ತಿಳ್ಕೋಬೇಕು ಅಂತ ತುಂಬ ಆಸಕ್ತಿ ಇತ್ತು. ಆ ಡಾಕ್ಟರ್ ಲಕ್ಷ್ಮೀ ಮೇಡಮ್ಗೆ ನಾನು ಧನ್ಯವಾದ ತಿಳಿಸುತ್ತಾ ನಮಸ್ಕಾರ ಹೇಳ್ತಾ ಇದ್ದೀನಿ.
ನಾನು APMC ಕೆಲಸ ಮಾಡ್ತಾ ಇದ್ದೀನಿ. ನಗರ ಪಾಲಿಕೆದವ್ರನ್ನ ನಗರ ಮಾತ್ರ ಸ್ವಚ್ಛ ಮಾಡಲ್ಲ, ಪೂಜೆನ ಸ್ವಚ್ಛವಾಗಿ ಮಾಡ್ತಾರಂತ ಡಾಕ್ಟರ್ ಲಕ್ಷ್ಮಿ ಮೇಡಮ್ ಕರೆದು ನಮ್ಮನ್ನ ಸ್ವಚ್ಛವಾಗಿ ಪೂಜೆಗೆ ಮಾಡಿದ್ದಕ್ಕೆ ನಮ್ಗೆ ಧನ್ಯವಾದಗಳು.
ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಶೃಂಗೇರಿಯಿಂದ ಸ್ವಾಮಿಗಳೇ ಹೇಳಿದ್ದಾರೆ ಅಂತ ಹೇಳಿದಾಗ ನಾವು ಒಪ್ಕೊಂಡು ಹೊರಟೋದ್ವಿ. ಆದ್ರೆ ನಮಗೆ ಭಯ ಅಂತ ಅನಿಸ್ತಾ ಇತ್ತು, ಎಷ್ಟು ಮಟ್ಟಿಗೆ ಇವ್ರು ನಮ್ಗೆ ಸಹಕಾರ ಕೊಡ್ತಾರೆ, ಇವರು ನಮ್ಮ ಜೊತೆ ಬರ್ತಾರ ಅಂತ. ಆದ್ರೆ ನಾವು ಅದರಲ್ಲಿ 8 ತಂಡ ಮಾಡ್ಕೊಂಡ್ವಿ. 8 ತಂಡದಲ್ಲಿ ಇಬ್ಬಿಬ್ಬರು ಒಂದೊಂದು ತಂಡಕ್ಕೆ ಹೋಗಿ ಹೇಳ್ಕೊಡ್ತಾ ಇದ್ವಿ. ಅದರಲ್ಲಿ ಚಂದ್ರಿಕಾ, ಲತಾ ರಮೇಶ್, ಮಧು, ರಮಾಮಣಿ, ನಾನು, ಡಾಕ್ಟರ್ ರಶ್ಮಿ, ರಶ್ಮಿ, ಸುಲೋಚನಾ, ಸತ್ಯವತಿ, ಮೀನಾಕ್ಷಿ, ಭಾಗ್ಯ, ಹೀಗೆ ಇಬ್ಬಿಬ್ಬರು ಒಂದೊಂದು ಇಬ್ಬಿಬ್ಬರು ಒಂದೊಂದು ತಂಡಕ್ಕೆ ಬೆಳಗ್ಗೆ 5:30ಗೆ ನಾವು ಆ ಜಾಗಕ್ಕೆ ಹೋಗಿ ನಾವು ಅವ್ರನ್ನ ಕಾಯ್ಕೊಂಡು ಅವ್ರು ಬರೋ ಹೊತ್ತಿಗೆ ಅವ್ರನ್ನ ಕರೆದು ಹೇಳ್ಕೊಡ್ತಾ ಇದ್ವಿ. ಅದು ನಮಗೆ ಭಯ ಆಗ್ತಾ ಇತ್ತು. ಆದ್ರೆ ಅವ್ರ ಸಹಕಾರ ಎಷ್ಟು ಮಟ್ಟಿತ್ತು ಅಂದ್ರೆ ನನಗೆ ತುಂಬಾ ನೋವಾಗುತ್ತೆ. ನಾನು ಹೋಗಲ್ಲ ಅಂತ ಅವ್ರು ಬಂದು ಕೂತಿರ್ತಾ ಇದ್ರು ಕಲೀಲಿಕ್ಕೆ. ಅಷ್ಟು ಚೆನ್ನಾಗಿ ಹೇಳಿಸ್ಕೊಂಡ್ರು. ನಾ ಹೇಳ್ಕೊಡೋ ಶ್ಲೋಕ ಕೆಲವೊಂದು ಓದಕ್ ಸಹ ಬರೋದಿಲ್ಲ, ಆದ್ರೂ ಸಹ ನಾ ಬಾಯಿಲಾದ್ರೂ ನೋಡ್ಕೊಂಡು ಅವ್ರು ಅದನ್ನ ಹೇಳ್ತಾ ಇದ್ರು. ಇಲ್ಲ, ನಾ ಕಲ್ತ್ಕೋತೀನಿ, ನಮ್ಗೆ ಇಂಟ್ರೆಸ್ಟ್ ಇದೆ, ಬರೀ 10 ದಿವಸ 15 ದಿವಸ ಬೇಡಿ, ನೀವು ಯಾವಾಗಲೂ ಬಂದು ನಮ್ಗೆ ಹೇಳ್ಕೊಡಿ, ಇದ್ರ ಜೊತೆಗೆ ನಮ್ಗೆ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಎಲ್ಲ ಹೇಳ್ಕೊಡಿ, ನಾವು ಕಲ್ತ್ಕೋತೀವಿ ಅಂತ ಹೇಳಿದ್ರು. ಹಾಗಾಗಿ ವಾರದಲ್ಲಿ 2 ಕೆಲಸ ನಾವು ಇನ್ನೂ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.